ನಮಸ್ಕಾರ. ಈ ಗೀತಾ ಸತ್ಸಂಗಕ್ಕೆ ಸ್ವಾಗತ. ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸೋಣ. ಗುರುಗಳ ಮತ್ತು ಶ್ರೀಕೃಷ್ಣನ ಕೃಪೆಯಿಂದ ನಾವೆಲ್ಲರೂ ಈ ಗೀತಾ ಸತ್ಸಂಗಕ್ಕೆ ಸೇರಿದ್ದೀವಿ. ಅವರ ಆಶೀರ್ವಾದ ನಮ್ಗೆ ಸಿಗ್ಲಿ ಅಂತ ಪ್ರಾರ್ಥಿಸೋಣ. ಶ್ಲೋಕಗಳನ್ನ ಹೇಳೋಣ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನಮೋಸ್ತು ತೇ ವ್ಯಾಸ ವಿಶಾಲಬುದ್ಧೇ ಫುಲ್ಲಾರವಿಂದಾಯತಪತ್ರನೇತ್ರ ಯೇನ ತ್ವಯಾ ಭಾರತತೈಲಪೂರ್ಣಃ ಪ್ರಜ್ವಾಲಿತೋ ಜ್ಞಾನಮಯ ಪ್ರದೀಪಃ. ಆಚಾರ್ಯ ವಂದನೆ ಮಾಡೋಣ. ಯೋ ನಿತ್ಯಮಚ್ಯುತ ಪದಾಂಬುಜ ಯುಗ್ಮ ರುಗ್ಮ ವ್ಯಾಮೋಹತಸ್ತದಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕ ಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ರಾಮಾನುಜದಯಾ ಪಾತ್ರಂ ಜ್ಞಾನವೈರಾಗ್ಯಭೂಷಣಂ ಶ್ರೀಮದ್ವೆಂಕಟನಾಥಾರ್ಯಂ ವಂದೇ ವೇದಾಂತದೇಶಿಕಂ. ಆಚಾರ್ಯರ ಆಶೀರ್ವಾದದಿಂದ ಇವತ್ತಿನ ಶ್ಲೋಕಗಳಿಗೆ ಹೋಗೋಣ. ಬಹಳಷ್ಟು ಸಮಯ ಆಯ್ತು ನಾವು ಕಳೆದು ಶ್ಲೋಕ ನೋಡಿ. ಆಮ್, ಇವತ್ತು ನಾವು ಹತ್ತನೇ ಶ್ಲೋಕವನ್ನ ನೋಡೋರಿದ್ದೀವಿ. ಇದಕ್ ಮುಂಚೆ ನಾವು ನೋಡಿದ್ದು ಎಂಟನೇ ಶ್ಲೋಕ, ಒಂಬತ್ತನೇ ಶ್ಲೋಕ. ಆ ಶ್ಲೋಕಗಳಲ್ಲಿ ದುರ್ಯೋಧನ ಪಾಂಡವರ ಸೈನ್ಯ ಮತ್ತೆ ಕೌರವರ ಸೈನ್ಯ ಅವ್ರ ಇಬ್ಬರ ಆ ಸೈನ್ಯಗಳ ಬಗ್ಗೆ ಮಾಹಿತಿ ಕೊಟ್ಟಿರ್ತಾನೆ, ಮಾತಾಡ್ತಾ ಇರ್ತಾನೆ ದ್ರೋಣಾಚಾರ್ಯರ ಹತ್ರ. ಅದ್ರಲ್ಲಿ ಯಾರ್ಯಾರಿದ್ದಾರೆ, ಈ ಸೈ ಈ ಕಡೆ ಯಾರಿದ್ದಾರೆ, ಆ ಕಡೆ ಯಾರು ಯೋಧರಿದ್ದಾರೆ, ಅದೆಲ್ಲ ವರ್ಣನೆ ಮಾಡಿರ್ತಾನೆ. ಈಗ ಹತ್ತನೇ ಶ್ಲೋಕದಲ್ಲಿ ದುರ್ಯೋಧನ ಏನ್ ಮಾಡ್ತಾನಂದ್ರೆ, ಆ ಕೌರವ ಸೈನ್ಯ ಮತ್ತು ಪಾಂಡವ ಸೈನ್ಯ ಇವುಗಳ ಒಂದು ತುಲನೆ ಮಾಡ್ತಾನೆ, ಕಂಪೇರ್ ಮಾಡ್ತಾನೆ. ಅವ್ರ ಸೈನ್ಯ ಹೇಗಿದೆ, ನಮ್ ಸೈನ್ಯ ಹೇಗಿದೆ ಅಂತ. ಈ ಹತ್ತನೇ ಶ್ಲೋಕದಲ್ಲಿ ಹೇಳ್ತಾನೆ ದುರ್ಯೋಧನ, ಅಪರ್ಯಾಪ್ತಂ ತದಸ್ಮಾಕಂ ಬಲಂ ಭೀಷ್ಮಾಭಿರಕ್ಷಿತಂ ಪರ್ಯಾಪ್ತಂ ತ್ವಿದಮೇತೇಷಾಂ ಬಲಂ ಭೀಮಾಭಿರಕ್ಷಿತಂ. ನಮ್ಮ ಸೈನ್ಯ ಅಂದ್ರೆ ಈ ಕೌರವ ಸೈನ್ಯ ಅಳತೇನೇ ಇಲ್ಲ, ಇದಕ್ಕೆ ಒಂದ್ ಮಿತಿನೇ ಇಲ್ಲ, ತುಂಬಾ ದೊಡ್ಡದು, ತುಂಬಾ ಬಲವಂತ ಸೇನೆ ನಮ್ದು. ಈ ನಮ್ಮ ಸೈನ್ಯವನ್ನ ಭೀಷ್ಮರು, ತಾತ ಭೀಷ್ಮರು, ಪಿತಾಮಹರು ಅವರು ನಮ್ಮನ್ನ ಸಂಪೂರ್ಣವಾಗಿ ರಕ್ಷಿಸ್ತಾ ಇದ್ದಾರೆ.
ಆದ್ರೆ ಆ ಕಡೆ ಭೀಮನಿಂದ ರಕ್ಷಿಸಲ್ಪಟ್ಟ ಆ ಸೈನ್ಯಕ್ಕೆ ಮಿತಿ ಇದೆ, ಅವ್ರು ತುಂಬಾ ಕಮ್ಮಿ ಇದೆ ಅವ್ರಿಗೆ ಬಲ ಅಂತ ಹೇಳ್ತಾನೆ. ಸೊ ಇಲ್ಲಿ ಆಚಾರ್ಯರು ಇದಕ್ಕೆ ವ್ಯಾಖ್ಯೆ ಕೊಡ್ತಾರೆ, ಈ ಶ್ಲೋಕದಲ್ಲಿ ಏನ್ ಅಂಶಗಳಿದೆ ಅಂತ. ಈಗ ಇಲ್ಲಿ ದುರ್ಯೋಧನ ಎರಡು ಪದಗಳನ್ನು ಉಪಯೋಗಿಸ್ತಾನೆ. ತನ್ನ ಕೌರವ ಸೈನ್ಯವನ್ನ ವರ್ಣನೆ ಮಾಡುವಾಗ ಅಪರ್ಯಾಪ್ತಂ ಅಂತಾನೆ. ಅಂದ್ರೆ ಅದಕ್ಕೆ ಸೀಮೆನೇ ಇಲ್ಲ, ಅದಕ್ಕೆ ಮಿತಿನೇ ಇಲ್ಲ, ಅಸೀಮಿತ ಅಂದ್ರೆ ತುಂಬಾ ದೊಡ್ಡದು, ತುಂಬಾ ಬಲವಂತ ಸೇನೆ ಅಂತ ಹೇಳ್ತಾನೆ. ಮೇಲ್ನೋಟದಿಂದ ನಾವು ನೋಡಿದ್ರೆ ನಮ್ಗೇನ್ ಅನ್ಸುತ್ತೆ, ದುರ್ಯೋಧನಿಗೆ ತುಂಬಾ ಆತ್ಮವಿಶ್ವಾಸ, ಸುಮ್ ತುಂಬಾ ಕಾನ್ಫಿಡೆನ್ಸ್ ಇದೆ ಅವನ್ ಸೈನ್ಯದ ಬಗ್ಗೆ ಅಂತ ಅನ್ಸುತ್ತೆ. ಆದ್ರೆ ಆಳವಾಗಿ ನೋಡಿದ್ರೆ ಇಲ್ಲಿ ಆಚಾರ್ಯರು, ರಾಮಾನುಜಾಚಾರ್ಯರು ಒಂದು ವಿಷಯವನ್ನ ಹೇಳಿದ್ದಾರೆ ನಮ್ಗೆ. ಆಕ್ಚುಲ್ ಆಗಿ ನೋಡಿದ್ರೆ ದುರ್ಯೋಧನನ ಮನ್ಸಲ್ಲಿ ಭಯ ಇದೆ. ಈ ಒಂದು ಟಿಪ್ಪಣಿಯನ್ನ ರಾಮಾನುಜಾಚಾರ್ಯರು ಮಾಡ್ತಾರೆ. ಅಂದ್ರೆ ನಮ್ಮ ಸೈನ್ಯ ಈ ಪರ್ಯಾಪ್ತಂ ಅಪರ್ಯಾಪ್ತಂ ಅನ್ನೋ ಪದಗಳಿಗೆ ಬೇರೇನೋ ಒಂದು ಅರ್ಥ ಇದೆ ಅಂತ ಆಚಾರ್ಯರು ಹೇಳ್ತಾರೆ. ಏನಂದ್ರೆ ಪರ್ಯಾಪ್ತಂ ಅಂದ್ರೆ ಸಾಕಷ್ಟು, ಅಪರ್ಯಾಪ್ತಂ ಅಂದ್ರೆ ಸಾಲ್ದೇ ಇರೋಷ್ಟು, ಕೊರತೆ ಇರೋ ಅಂತ ಒಂದು ಸೇನೆ ಅಂತ. ಸೊ ಏನ್ ಹೇಳ್ದ ದುರ್ಯೋಧನ, ನಮ್ಮ ಸೇನೆ ಅಪರ್ಯಾಪ್ತಂ ಅಂದ, ಅಂದ್ರೆ ನಮ್ಮ ಸೇನೆಯಲ್ಲಿ ಏನೋ ಒಂದು ಕೊರತೆ ಇದೆ ಅಂತ ಹೇಳ್ತಾ ಇದ್ದಾನೆ. ಪಾಂಡವರ ಸೇನೆ ಪರ್ಯಾಪ್ತಂ ಅಂದ್ರೆ ಅದು ಸಾಕಷ್ಟು ಬಲ ಹೊಂದಿದೆ ಅಂತ ಹೇಳ್ತಾನೆ. ಯಾವ್ದಕ್ಕೋಸ್ಕರ ಹಿಂಗ್ ಹೇಳ್ತಾ ಇದ್ದಾನೆ, ಇದನ್ನ ಹೇಗೆ ನಮ್ಮ ಆಚಾರ್ಯರು ಹೇಳ್ತಾರೆ ಈ ವಿಷಯವನ್ನ? ಬೇರೆ ಎಲ್ಲ ವ್ಯಾಖ್ಯಾತರು ಕೌರವ ಸೇನೆ ಬಲವಂತ ಸೇನೆ, ಪಾಂಡವರಲ್ಲಿ ಆ ಬಲ ಇಲ್ಲ ಅಂತ ಆ ತರ ವ್ಯಾಖ್ಯೆ ಮಾಡ್ತಾರಲ್ಲ, ಇಲ್ಲಿ ರಾಮಾನುಜಾಚಾರ್ಯರು ಈ ತರ ಯಾಕೆ ಹೇಳ್ತಾ ಇದ್ದಾರೆ ಅಂದ್ರೆ, ನಾವು ಮುಂದೆ ನೋಡಿದ್ರೆ ಇದು ಅರ್ಥ ಆಗುತ್ತೆ. ಈ ಸೇನೆ ಎರಡ್ ಸೇನೆನೂ ಕಂಪೇರ್ ಮಾಡ್ತಾನಲ್ಲ, ಅವಾಗ ಏನ್ ಹೇಳ್ತಾನೆ ದುರ್ಯೋಧನ, ನಮ್ಮ ಸೇನೆಯನ್ನ ಭೀಷ್ಮರು ರಕ್ಷಿಸ್ತಾ ಇದ್ದಾರೆ ಅಂತ ಹೇಳ್ತಾನೆ. ಈಗ ಭೀಷ್ಮರ ಉಲ್ಲೇಖ ಯಾಕೆ ಮಾಡ್ತಾನ ಅವನು? ಯಾಕೆಂದ್ರೆ ಅವರು ಸೇನಾಧಿಪತಿ. ಸೊ ಈ ಕಡೆ ಯಾರ್ ಕಮಾಂಡರ್ ಇನ್ ಚೀಫ್, ಕೌರವ ಸೇನೆಗೆ ಸೇನಾಧಿಪತಿ ಯಾರಿದ್ದಾರೆ, ಯಾರ ನೇತೃತ್ವದಲ್ಲಿ ಇವಾಗ ಯುದ್ಧ ನಡೆಯೋದಿದೆ, ಆ ಸ್ಥಾನದಲ್ಲಿ ಪಿತಾಮಹ ಭೀಷ್ಮರು ಇದ್ದಾರೆ ಅಲ್ವಾ? ಈಗ ಭೀಷ್ಮರ ಹೆಸರು ತಗೊಂಡಾಗ ಆ ಕಡೆ ಪಾಂಡವ ಸೈನ್ಯರಲ್ಲಿ ಸೈನ್ಯದಲ್ಲಿ ಯಾರ ಹೆಸರು ತಗೋಬೇಕಿತ್ತ ಅವನು? ದುರ್ಯೋಧನ ಯಾರ ಹೆಸರು ತಗೋತಾ ಇದ್ದಾನೆ? ಭೀಮ ಅಂತ ಹೇಳ್ತಾನೆ. ಭೀಮನಿಂದ ರಕ್ಷಿಸಲಾಗಿದೆ ಆ ಸೇನೆ ಅಂತ ಹೇಳ್ತಾನೆ. ಯಾಕೆ ಭೀಮನ್ ಹೆಸರು ಹೇಳ್ದ ಅವನು? ಈಗ ನಿಜವಾದ ರೀತಿಯಲ್ಲಿ ನಾವು ನೋಡಿದ್ರೆ ಇವಾಗ ಕೌರವ ಸೇನೆಯಲ್ಲಿ ಎಲ್ಲಾರ್ಗಿಂತ ದೊಡ್ಡವರು, ವೃದ್ಧರು, ಶ್ರೇಷ್ಠರು, ವಯಸ್ಸಲ್ಲಿ ಯಾರು ಹೆಚ್ಚು ಅಂತ ನೋಡಿದಾಗ ಭೀಷ್ಮರ ಹೆಸರು ಹೇಳಿದಾನೆ ಅಂತ ಅನ್ಕೊಳ್ಳೋಣ. ಆಗ ಪಾಂಡವ ಸೈನ್ಯರಲ್ಲಿ ಯಾರ ಹೆಸರು ಹೇಳ್ಬೇಕಿತ್ತು ಅವನು? ಯುಧಿಷ್ಠಿರ ಅಂತ ಉಲ್ಲೇಖ ಮಾಡ್ಬೇಕಿತ್ತು. ಯುಧಿಷ್ಠಿರ ಅಂತ ಹೇಳ್ದೆ ಭೀಮ ಅಂತ ಹೇಳ್ತಾ ಇದ್ದಾನೆ. ಎರಡನೇದಾಗಿ ನಾವು ನೋಡಿದ್ರೆ ಈಗ ಭೀಷ್ಮರು ಬಹಳ ಅಹ್ ಉಚ್ಚ ಶ್ರೇಣಿಯ ಅವರು ಧನುರ್ಧರರು, ಅವರಿಗೆ ಆ ಧನುರ್ವಿದ್ಯೆ ತುಂಬಾ ಚೆನ್ನಾಗಿ ಬರುತ್ತೆ, ಅವ್ರ ಎಕ್ಸ್ಪರ್ಟ್ ಅದರಲ್ಲಿ, ಆ ಯುದ್ಧ ಮಾಡೋದ್ರಲ್ಲಿ ಅವ್ರು ಎಕ್ಸ್ಪರ್ಟ್, ಅದಕ್ಕಂತ ಭೀಷ್ಮನ ಹೆಸರು ಹೇಳಿದಾನೆ ಅಂತ ಇಟ್ಕೊಳ್ಳೋಣ. ಆಗ ಪಾಂಡವರ ಕಡೆ ಯಾರು ಆ ಸ್ಥಾನದಲ್ಲಿದ್ದಾರೆ, ಅಷ್ಟೇ ಅಷ್ಟೇ ಒಂದು ಶ್ರೇಷ್ಠತೆ ಇರುವಂತ ವ್ಯಕ್ತಿ ಯಾರು? ಅರ್ಜುನ. ಆಗ ಅರ್ಜುನನಿಂದ ರಕ್ಷಿಸಲ್ಪಟ್ಟಿದೆ ಪಾಂಡವ ಸೇನೆ ಅಂತ ಹೇಳ್ಬೇಕಿತ್ತಲ್ವಾ? ಆದ್ರೆ ಅರ್ಜುನನ್ ಹೆಸರು ಹೇಳಲಿಲ್ಲ. ಮೂರನೇದಾಗಿ ಈಗ ಇಲ್ಲಿ ಸೇನಾಧಿಪತಿ ಭೀಷ್ಮರು, ಅದಕ್ಕಂತ ಭೀಷ್ಮರ ಹೆಸರು ಹೇಳಿದಾನೆ ಅಂತ ಇಟ್ಕೊಳ್ಳೋಣ. ಆಗ ಪಾಂಡವ ಸೇನೆಯಲ್ಲಿ ಯಾರ ಹೆಸರು ಹೇಳ್ಬೇಕಿತ್ತು ಅವನು? ದೃಷ್ಟದ್ಯುಮ್ನ ಅಂತ ಹೆಸರು ಹೇಳ್ಬೇಕಿತ್ತು ಅಲ್ವಾ? ಆದ್ರೆ ಇದು ಮೂರು ಹೆಸರು ಅವನು ಹೇಳಿಲ್ಲ. ವಯಸ್ಸಲ್ಲಿ ದೊಡ್ಡವರು ಅಂದ್ರೆ ಯುಧಿಷ್ಠಿರನ್ ಹೇಳ್ಬೇಕಿತ್ತು, ಅದನ್ನ ಹೇಳಿಲ್ಲ. ಧನುರ್ವಿದ್ಯೆನಲ್ಲಿ ಎಕ್ಸ್ಪರ್ಟು ಅಂತ ನೋಡಿದ್ರೆ ಅರ್ಜುನನ್ ಹೆಸರು ಹೇಳ್ಬೇಕಿತ್ತು, ಅದನ್ನ ಹೇಳಿಲ್ಲ. ಸೇನಾಧಿಪತಿ ಅಂದ್ರೆ ದೃಷ್ಟದ್ಯುಮ್ನನ ಹೆಸರು ಹೇಳ್ಬೇಕಿತ್ತು, ಆ ಹೆಸರು ಹೇಳಿಲ್ಲ. ಅದೆಲ್ಲ ಹೆಸರುಗಳನ್ನ ಬಿಟ್ಟು ಭೀಮ ಅಂತ ಹೇಳ್ತಾನೆ. ಯಾತಕ್ಕೋಸ್ಕರ? ಇಲ್ಲಿ ಆಚಾರ್ಯರು ಹೇಳ್ತಾರೆ, ಈ ದುರ್ಯೋಧನನಿಗೆ ಮನಸ್ಸಲ್ಲಿ ತುಂಬಾ ಅವನಿಗೆ ಎಲ್ ಸದಾ ಕಾಲ ಒಂದು ಗಮನ ಇರೋದು ಯಾವುದ್ರ ಮೇಲೆ ಅಂದ್ರೆ, ಅವನಿಗೆ ಭೀಮನ ಜೊತೆ ಇರುವಂಥ ಆ ವೈರತ್ವ ಅದ್ರ ಮೇಲೆ ಗಮನ ಇದೆ. ಎರಡನೇದಾಗಿ ಅವನಿಗೆ ಈ ಭೀಷ್ಮ ಮತ್ತು ಭೀಮ ಮಾಡಿರೋ ಪ್ರತಿಜ್ಞೆಗಳು ಜ್ಞಾಪಕ ಬರ್ತಾ ಇದೆ. ಏನ್ ಪ್ರತಿಜ್ಞೆ ಜ್ಞಾಪಕ ಬರ್ತಾ ಇದೆ ಅಂದ್ರೆ, ಭೀಷ್ಮರು ಪ್ರತಿಜ್ಞೆ ಮಾಡಿದ್ದಾರೆ, ನಾನು ಯಾರನ್ನಾದ್ರೂ ಕೊಂದಾಕ್ತೀನಿ, ಯಾರನ್ನಾದ್ರೂ ನಾಶ ಮಾಡ್ತೀನಿ, ಆದ್ರೆ ಪಾಂಡವರನ್ನ ನಾನು ಮುಟ್ಟಲ್ಲ, ಈ ಯುದ್ಧದಲ್ಲಿ ಪಾಂಡರ ಪಾಂಡವರನ್ನ ನಾನು ಏನು ಮಾಡಲ್ಲ ಅಂತ ಪ್ರತಿಜ್ಞೆ ಭೀಷ್ಮರು ಮಾಡಿದ್ದಾರೆ. ಆ ಕಡೆ ಪಾಂಡವ ಸೇನೆಯಲ್ಲಿ ಭೀಮ ಏನ್ ಪ್ರತಿಜ್ಞೆ ಮಾಡಿದಾನೆ? ನಾನು ಯಾರನ್ ಬದುಕಕ್ಕಾದ್ರೂ ಬಿಡ್ತೀನಿ, ಆದ್ರೆ ಈ ಕೌರವರನ್ ಮಾತ್ರ ನಾನು ಬಿಡಲ್ಲ, ಅವ್ರನ್ನ ನಾನು ಸಂಪೂರ್ಣವಾಗಿ ಧ್ವಂಸ ಮಾಡೇ ಮಾಡ್ತೀನಿ, ಅವ್ರ ನಾಶ ನಿಶ್ಚಿತ ನನ್ನ ಕೈಯಿಂದ ಅಂತ ಭೀಮ ಪ್ರತಿಜ್ಞೆ ಮಾಡಿದಾನೆ. ಈ ತರ ಒಂದು ಪ್ರತಿಜ್ಞೆ ಈ ಇಬ್ರು ವ್ಯಕ್ತಿಯರು ಮಾಡಿರುವಾಗ ಅವನ್ಗೇನ್ ಅನ್ಸುತ್ತೆ? ಖಂಡಿತ ಭೀಮ ತನ್ನ ಪ್ರತಿಜ್ಞೆಯನ್ನ ಮಾಡ್ ನಡ್ಸ್ಕೊಂಡ್ಬಿಡ್ತಾನೆ. ಅವನ್ ಏನ್ ಪ್ರತಿಜ್ಞೆ ಮಾಡಿದಾನೋ ಆ ವಿಷಯವನ್ನ ಅವ್ನ್ ನಡ್ಸ್ಬಿಡ್ತಾನೆ. ಈಗ ಭೀಮರ ಭೀಷ್ಮರ ಪ್ರತಿಜ್ಞೆ ಏನು? ಪಾಂಡವರನ್ನ ನಾನು ಏನೂ ಮಾಡಲ್ಲ, ಸೊ ಆಲ್ರೆಡಿ ಇವಾಗ ಕೌರವ ಸೈಡು ವೀಕ್ ಆಗ್ಬಿಟ್ಟಿದೆ ಅಂತ ಅವ್ನ್ ಅನ್ಕೋತಾ ಇದ್ದಾನೆ. ಅದಕ್ಕೆ ಅವನ್ಗೆ ಈ ಭಯ ಇದ್ದು ಅವ್ನ್ ಭೀಷ್ಮ ಅಂತ ಹೇಳ್ದಾಗ ಭೀಮ ಅಂತ ಆ ಕಡೆ ಹೆಸರು ಹೇಳ್ತಾ ಇದ್ದಾನೆ. ಮತ್ ಸದಾ ಕಾಲ ಈ ದುರ್ಯೋಧನನಿಗೆ ಏನಾಗಿದೆ ಅಂದ್ರೆ, ಭೀಮನ ಬಗ್ಗೆ ಮನ್ಸಲ್ಲಿ ಅವನ್ಗೆ ಯಾವಾಗ್ಲೂ ಒಂದು ಭಯ. ಎಷ್ಟೆಲ್ಲ ಅವ್ನ್ ಪ್ರಯತ್ನ ಪಟ್ಟಿದ್ದಾನೆ ಆ ಭೀಮನನ್ನ ಕೆಳಗ್ ಇದ್ ಮಾಡಿ ಅವನನ್ನ ಸಪ್ರೆಸ್ ಮಾಡಿ ಅವನ್ ಮೇಲೆ ಒಂದು ವೈರತ್ವ ತೋರ್ಸಕ್ ತುಂಬಾ ಪ್ರಯತ್ನಗಳನ್ನ ಮಾಡಿದಾನೆ. ನಮ್ಗೆ ಗೊತ್ತು ಎಷ್ಟೊಂದ್ ಕಥೆಗಳು. ಅವನ್ಗೆ ಇದು ವಿಷ ಕೊಟ್ಟು ಆ ನದಿಯಲ್ಲಿ ತಳ್ಳಿದ್ದು ಎಲ್ಲಾನು ಮಾಡಿದಾನ ಅವನು. ಆದ್ರೂ ಕೂಡ ಭೀಮ ಸದಾ ಕಾಲ ಅವನ್ ಬಚಾವಾಗಿದ್ದಾನೆ. ಆಮೇಲೆ ಭೀಮ ಪ್ರತಿಜ್ಞೆ ಮಾಡಿದಾನೆ, ಈ ದುರ್ಯೋಧನ ದುಶ್ಯಾಸನ ಎಲ್ಲಾ ಕೌರವರನ್ನು ನಾನು ನಾಶ ಮಾಡ್ತೀನಿ ಅಂತ. ಅದಕ್ಕೆ ಅವನ್ಗೆ ದುರ್ಯೋಧನ ದುರ್ಯೋಧನನು ಅತಿ ಉತ್ತಮವಾಗಿ ಆ ಗದಾ ಯುದ್ಧವನ್ನ ಮಾಡ್ಬೋದಿತ್ತು. ಅವನು ಕೂಡ ಬಲರಾಮನಿಂದ ಕಲ್ತಿರೋದು, ಭೀಮ ಕೂಡ ಬಲರಾಮನಿಂದ ಗದೆಯಲ್ಲಿ ಯುದ್ಧ ಮಾಡೋದ್ ಕಲ್ತಿದ್ದಾರೆ. ಇಬ್ರು ಈಕ್ವಲ್ ಇದ್ದಾರೆ ಆ ಕೆಪಾಸಿಟಿನಲ್ಲಿ ನೋಡಿದ್ರೆ. ಆದ್ರೆ ಈ ದುರ್ಯೋಧನನಿಗೆ ಸದಾ ಈ ಒಂದು ಭಯ ಇತ್ತು ಮನ್ಸಲ್ಲಿ. ಯಾಕೆಂದ್ರೆ ಅವನಿಗೆ ಗೊತ್ತು, ಒಳ ಮನ್ಸಲ್ಲಿ ನಾನ್ ಮಾಡಿರೋದೆಲ್ಲ ತಪ್ಪು ಅಂತ ಗೊತ್ತಿದೆ ಅವನ್ಗೆ. ಅದಕ್ಕೆ ಅವನ್ಗೆ ಭೀಮನ ಬಗ್ಗೆ ಒಂದು ಭಯ ಇದೆ. ಅದ್ರ ಜೊತೆಗೆ ಇವಾಗ ಭೀಮ ಈ ತರ ಪ್ರತಿಜ್ಞೆ ಬೇರೆ ಮಾಡಿದಾನೆ ಅನ್ನೋದು ಗೊತ್ತು ಅವನ್ಗೆ. ಅದಕ್ಕೆ ಅವನು ಹೇಳ್ತಾ ಇರೋದು ಪಾಂಡವ ಸೇನೆ ಪರ್ಯಾಪ್ತಂ, ಸಾಕಷ್ಟು. ಯಾತಕ್ಕೋಸ್ಕರ ಸಾಕಷ್ಟು? ನಮ್ಮನ್ನೆಲ್ಲ ನಾಶ ಮಾಡಕ್ಕೆ ಪಾಂಡವ ಸೈನ್ಯ ಸಾಕಷ್ಟಿದೆ, ಅವರಲ್ಲಿರೋ ಬಲ it is more than enough, ನಮ್ಮನ್ ಖಂಡಿತ ಅವರು ನಾಶ ಮಾಡ್ಬೋದು. ಆದ್ರೆ ನಮ್ಮ ಸೈನ್ಯ ಅಪರ್ಯಾಪ್ತಂ, ನಮ್ಮಲ್ಲಿ ಕೊರತೆ ಇದೆ. ಯಾ ಯಾವ ಕೊರತೆ ಇದೆ? ನಮಗ್ ಅವರನ್ನ ಕೊಲ್ಲಕ್ಕಾಗಲ್ಲ, ನಾವು ಅವ್ರನ್ನ ನಾಶ ಮಾಡಕ್ಕೆ ಆಗೋದಿಲ್ಲ, ನಾವು ಅಪರ್ಯಾಪ್ತಂ, ನಮ್ಮ ಸೇನೆಯಲ್ಲಿ ಆ ಇದು ಏನ್ ಗುಣ ಇರ್ಬೇಕೋ ಅದು ಇಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾನೆ ಅಂತ ಆಚಾರ್ಯರು ಹೇಳ್ತಾ ಇದ್ದಾರೆ. ಈಗ ಇದೆಲ್ಲ ಇವನ್ ದುರ್ಯೋಧನ ಯಾರಿಗೆ ಹೇಳ್ತಾ ಇದ್ದಾನೆ? ಭೀಷ್ಮನ ಹತ್ರ ಹೋಗಿ ಹೇಳ್ತಾ ಇಲ್ಲ ಅವನು, ದ್ರೋಣಾಚಾರ್ಯರ ಹತ್ರ ಮಾತಾಡ್ತಾ ಇದ್ದಾನೆ. ಆದ್ರೆ ದ್ರೋಣಾಚಾರ್ಯರ ಹತ್ರ ಹೇಳ್ತಾ ಇರ್ಬೇಕಾದ್ರೆ ಜೋರ್ ಜೋರಾಗಿ ಹೇಳ್ತಾ ಇದ್ದಾನೆ, ಒಂದು ಜೋರ್ ಲೌಡ್ ವಾಯ್ಸ್ ಅಲ್ಲಿ ಹೇಳ್ತಾ ಇದ್ದಾನೆ. ಯಾಕಂದ್ರೆ ಅವ್ನ್ಗೆ ಆಕ್ಚುಲಿ ಇದೆಲ್ಲ ಕನ್ವೆ ಮಾಡ್ಬೇಕಾಗಿರೋದು ಭೀಷ್ಮನ ಹತ್ರ. ಆದ್ರೆ ಧೈರ್ಯ ಇಲ್ಲ. ಯಾಕೆ ಧೈರ್ಯ ಇಲ್ಲ ಹೇಳಿ? ಯಾಕಂದ್ರೆ ಇಷ್ಟು ವರ್ಷ ಅವ್ನ್ ತಪ್ಪೆಲ್ಲ ಮಾಡ್ತಾ ಇರ್ಬೇಕಾದ್ರೆ ಭೀಷ್ಮರು ಅವನಿಗೆ ಸಾಕಷ್ಟು ಸಲಹೆ ಕೊಟ್ಟಿದ್ರು, ಅವ್ನ್ಗೆ ಎಷ್ಟು ಅಡ್ವೈಸ್ ಮಾಡಿದ್ರು. ಆದ್ರೆ ಅದೆಲ್ಲ ಯಾವ್ದು ಕೇಳಿಲ್ಲ. ಅದೆಲ್ಲ ಕೇಳದೆ, ಅವ್ರ ಮಾತನ್ನ ನಂಬದೆ, ಅವ್ರು ಹೇಳಿದ ವಿಷಯಗಳನ್ನ ಆಚರಣೆ ಮಾಡದೆ ಇರೋದ್ರಿಂದ ಇವತ್ತು ಈ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಇವಾಗ ಅವ್ನಿಗೆ ಭಯ, ಅಲ್ಲಿ ಹೋಗಿ ನಿಂತ್ಕೊಂಡು ಭೀಷ್ಮರ ಹತ್ರ ಇದನ್ನೆಲ್ಲ ಹೇಳಕ್ಕೆ. ಆದ್ರೆ ಭೀಷ್ಮನಿಗೂ ಇದೆಲ್ಲ ಗೊತ್ತಾಗ್ಬೇಕು ಅಂತ ಆಸೆ ಇದೆ, ಅದಕ್ಕೆ ಹಿಂಗ್ ಹೇಳ್ತಾ ಇದ್ದಾನೆ ಅಂತ ಆಚಾರ್ಯರಲ್ಲಿ ವ್ಯಾಖ್ಯೆ ಮಾಡ್ತಾರೆ. ಇದರಿಂದ, ಈ ವಿಷಯದಿಂದ, ಈ ಶ್ಲೋಕದಿಂದ ನಮಗೇನ್ ಸಂದೇಶ ಇದೆ ಅಂದ್ರೆ, ಯಾವುದೇ ಒಂದು ಕಾರ್ಯ ನಾವು ನಡೆಸ್ಬೇಕು ಅಂದ್ರೆ ಬರೀ ನಮ್ಮ ಹತ್ರ ಆ ಸಂಪನ್ಮೂಲಗಳು ಇದ್ರೆ ಸಾಲದು. ನಮಗ್ ರಿಸೋರ್ಸಸ್ ಇದೆ, ನಮ್ಮ ಹತ್ರ ಎಲ್ಲ ವಸ್ತು ಇದೆ, ನಮ್ಮ ಹತ್ರ ಎಲ್ಲ ಬೇಕಾಗಿರೋ ಥಿಂಗ್ಸ್ ಇದೆ ಅನ್ನೋದ್ರಿಂದ ಮಾತ್ರ ನಮ್ಗೆ ಯಶಸ್ ಸಿಗಲ್ಲ. ನಮಗ್ ನಿಜವಾದ ರೀತಿಯಲ್ಲಿ ಯಶಸ್ ಸಿಗ್ಬೇಕಂದ್ರೆ ನಮ್ಗೆ ಧರ್ಮದ ಕಡೆಯಲ್ಲಿ ನಾವು ನಿಂತಿರ್ಬೇಕು, ನಾವು ಧರ್ಮದ ದಾರಿಯಲ್ಲಿ ನಡ್ಕೊಂಡು ಹೋಗ್ಬೇಕು. ಆ ಥರ ಇದ್ದಾಗ ಮಾತ್ರ, ನಾವು ಧರ್ಮದ ಬದಿಯಲ್ಲಿದ್ರೆ ಮಾತ್ರ ನಮಗೆ ಯಶ ಸಿಗುತ್ತೆ. ಮತ್ ನಾವು ಧರ್ಮದ ಕಡೆ ಇದ್ದಾಗ, ನಾವು ಸರಿಯಾದ ರೀತಿಯಲ್ಲಿ ನಡ್ಸ್ಕೊಂಡು ಹೋದಾಗ ನಮಗ್ ಭಯಾನೂ ಕೂಡ ಇರೋದಿಲ್ಲ. ಇಲ್ಲಿ ದುರ್ಯೋಧನನಿಗೆ ಯಾಕೆ ಭಯ ಇದೆ? ಯಾಕಂದ್ರೆ ಅವ್ನ್ ತಪ್ಪು ದಾರಿಯಲ್ಲಿ ಹೋಗ್ತಾ ಇದ್ದಾನೆ, ಅಧರ್ಮದ ಕಡೆ ನಿಂತಿದ್ದಾನೆ. ಅವನ್ಗೆ ಅದು ಗೊತ್ತು, ಅವ್ನ್ ಒಪ್ಕೊಳಕ್ ರೆಡಿ ಇಲ್ಲ, ಅದನ್ನ ಅದನ್ನ ಬಾಯಲ್ಲಿ ಮಾತಲ್ಲಿ ಹೇಳಕ್ ಅವ್ನ್ ರೆಡಿ ಇಲ್ಲ. ಆದ್ರೆ ಅವನಿಗೂ ಗೊತ್ತಿದೆ ಮನ್ಸಲ್ಲಿ, ಅಂತರಂಗದಲ್ಲಿ ನಾನ್ ಮಾಡ್ತಾ ಇರೋದು ತಪ್ಪಂತ. ಅದಕ್ಕೆ ಅವನ್ಗೆ ಧೈರ್ಯ ಇಲ್ಲ, ಕಾನ್ಫಿಡೆನ್ಸ್ ಕೂಡ ಇಲ್ಲ ಆ ಥರ. ಸೊ ನಮಗೇನ್ ಇದ್ರಲ್ಲಿ ಸಂದೇಶ ಅಂದ್ರೆ, ಸದಾಕಾಲ ನಾವು ಧರ್ಮದ ದಾರಿಗೆ ಹಿಡಿಬೇಕು. ಆ ದಾರಿಯಲ್ಲಿ ನಾವು ಹೋಗ್ತಾ ಇದ್ರೆ ನಮಗ್ ಖಂಡಿತ ನಾವು ಯಾವ ಯಾವ್ದು ಸರಿನೋ ಅದನ್ನ ಮಾಡ್ತಾ ಇದ್ರೆ ನಮ್ಗೆ ಯಾವ್ದು ನಮ್ ಜೀವನದಲ್ಲಿ ಭಯ ಬರೋದಿಲ್ಲ. ಕಷ್ಟಗಳು ಬರ್ಬೋದು, ಆದ್ರೆ ಭಯ ಅನ್ನೋದು ನಮಗಿರಲ್ಲ. ಸರಿ, ಈ ಶ್ಲೋಕ ಆಯ್ತು. ಈಗ ಮುಂದಿನ ಶ್ಲೋಕದಲ್ಲಿ ದುರ್ಯೋಧನ ಎಲ್ರಿಗೂ ಏನ್ ಹೇಳ್ತಾನೆ ಅಂದ್ರೆ, ಅವ್ರ ಸೈನ್ಯದವ್ರಿಗೆ ಆ ಭೀಷ್ಮರನ್ನ ನಾವು ಕಾಪಾಡ್ಬೇಕು ಅಂತ ಹೇಳ್ತಾನೆ. ಸೊ ಹನ್ನೊಂದನೇ ಶ್ಲೋಕದಲ್ಲಿ ಹೇಳ್ತಾನೆ, ಅಯನೇಷು ಚ ಸರ್ವೇಷು ಯಥಾ ಭಾಗಮವಸ್ಥಿತಾಃ ಭೀಷ್ಮಮೇವಾಭಿರಕ್ಷಂತು ಭವಂತಃ ಸರ್ವ ಏವ ಹಿ. ಅವನೇನ್ ಹೇಳ್ತಾನೆ ಅಂದ್ರೆ, ಈ ಎಲ್ಲಾ ಇವಾಗ ನಾವು ಸೇನೆಯನ್ನ ಈ ವ್ಯೂಹ ರಚನೆ ಎಲ್ಲ ಮಾಡಿದೀವಿ, ಆಗ ನಿಮ್ ನಿಮ್ಗೆ ಎಲ್ಲಾ ಸೇನೆಯಲ್ಲಿರೋ ಎಲ್ಲಾ ವ್ಯಕ್ತಿಗಳಿಗೂ ಎಲ್ಲಾ ಸೋಲ್ಜರ್ಸ್ಗೂ ನಿಮಗೆಲ್ಲ ಒಂದೊಂದ್ ಸ್ಥಾನ ನಾವು ಕೊಟ್ಟಿದೀವಿ ಅಲ್ವಾ, ಆ ಸ್ಥಳದಲ್ಲೇ ಇದ್ಕೊಂಡು ನೀವು ಭೀಷ್ಮ ಪಿತಾಮಹರನ್ನ ರಕ್ಷಣೆ ಮಾಡ್ಬೇಕು, ಅವ್ರಿಗ್ ನಾವು ಬೆಂಬಲವನ್ನ ನೀಡ್ಬೇಕು ಅಂತ ಹೇಳ್ತಾ ಇದ್ದಾನೆ ದುರ್ಯೋಧನ. ಇಲ್ಲಿ ನಮ್ಗೆ ಆ ಆಚಾರ್ಯರೇನ್ ಹೇಳ್ತಾರೆ ಅಂದ್ರೆ, ಯಾಕೆ ಈ ಆ ದುರ್ಯೋಧನನಿಗೆ ಭೀಷ್ಮರ ಬಗ್ಗೆ ಅಷ್ಟು ಕಾಳಜಿ? ಯಾಕೆಂದ್ರೆ ಅವನಿಗೆ ಗೊತ್ತು ಭೀಷ್ಮರು ಅವರೇ ತುಂಬಾ ಶ್ರೇಷ್ಠವಾದ ಯೋಧರು ಆ ಸೇನೆಯಲ್ಲಿ. ಅವರು ಪ್ರೊಟೆಕ್ಟೆಡ್ ಆಗಿದ್ರೆ, ಅವರ ರಕ್ಷಣೆ ಆದ್ರೆ ಬೇರೆ ಯಾವುದೇ ಒಂದು ಕಷ್ಟ ಅವ್ರಿಗೆ ಬರಲ್ಲ. ಆದ್ರೆ ಅವ್ರಿಗೇನಾದ್ರೂ ಆಗ್ಬಿಟ್ರೆ, ಈಗ ಯಾರೋ ಬಂದು ಆ ಭೀಷ್ಮನ ಮೇಲೆ ಆಕ್ರಮಣ ಮಾಡಿ ಅವ್ರಿಗೇನೋ ಒಂದ್ ಏಟಾಯ್ತು, ಏನೋ ಒಂದು ಗಾಯ ಆಯ್ತು, ಏನೋ ಕಷ್ಟ ಬಂತು ಅಂದ್ರೆ ಎಲ್ಲಾ ಇಡೀ ಸೈನ್ಯಕ್ಕೆ ಒಂದ್ ಕಾನ್ಫಿಡೆನ್ಸ್ ಹೊರಟೋಗ್ಬಿಡುತ್ತೆ. ಅದಕ್ಕೆ ಅವನ್ಗೇನಂದ್ರೆ ಭೀಷ್ಮರನ್ನ ಚೆನ್ನಾಗಿ ರಕ್ಷಣೆ ಮಾಡ್ಬೇಕು ಅಂತ. ಹೇಗೆ ನಾವು ಹೇಳ್ತೀವಲ್ಲ, ನಮ್ಮ ಶರೀರದಲ್ಲಿ ಎಲ್ಲಾ ನಮ್ಗೆ ಎಷ್ಟೊಂದು ಅವಯವಗಳೆಲ್ಲ ಇದೆ, ಆದ್ರೆ ಪ್ರಾಣವಾಯು ಅನ್ನೋದೇ ತುಂಬಾ ಮುಖ್ಯ. ಅದೇ ರೀತಿಯಲ್ಲಿ ಈಗ ಈ ಕೌರವ ಸೇನೆಗೆ ಪ್ರಾಣವಾಯು ಅಂದ್ರೆ ಭೀಷ್ಮರೇ. ಅದಕ್ಕೆ ಅವರನ್ನ ಸರಿಯಾದ ರೀತಿಯಲ್ಲಿ ರಕ್ಷಣೆ ಮಾಡಿ ಅಂತ ಹೇಳ್ತಾನೆ. ಮತ್ತೆ ಎಲ್ರು ನಿಮ್ ನಿಮ್ ಸ್ಥಾನದಲ್ಲೇ ಇದ್ಕೊಂಡ್ ಮಾಡಿ ಅಂತ ಹೇಳ್ತಾನೆ. ಅಂದ್ರೆ ಎಲ್ರು ಅವ್ರವ್ರ ಸ್ಥಾನ ಬಿಟ್ಬಿಟ್ಟು ಬೇರೆ ಕಡೆ ಎಲ್ಲೋ ಹೋಗ್ಬಿಟ್ರೆ ಆ ವ್ಯೂಹ ಏನ್ ರಚನೆ ಆಗಿದೆಯಲ್ಲ ಅದೆಲ್ಲ ಡಿಸ್ಟರ್ಬ್ ಆಗ್ಬಿಡುತ್ತೆ. ಆಗ ಪಾಂಡವ ಸೇನೆಯಿಂದ ಯಾರಾದ್ರೂ ಯೋಧರು ಬಂದ್ರು ಬಂದು ಭೀಷ್ಮನ ಮೇಲೆ ಆಕ್ರಮಣ ಮಾಡ್ಬೋದು. ಅದನ್ನ ತಡಿಬೇಕು ಅಂತ ಎಲ್ರು ನಿಮ್ ಸ್ಥಾನದಲ್ಲಿದ್ದು ಆ ಆ ಸ್ಥಾನದಲ್ಲಿ ಇದ್ಕೊಂಡೆ ಅವ್ರನ್ನ ರಕ್ಷಣೆ ಮಾಡಿ. ಈಗ ನೋಡಿ, ದುರ್ಯೋಧನ ಅಷ್ಟು ವರ್ಷ ಅವನ್ ಏನೇನ್ ತಪ್ಪು ಮಾಡಿದ್ನೋ ಅವಾಗೆಲ್ಲ ಭೀಷ್ಮರು ಹೇಳಿದ್ರು, ಅವನ್ಗೆ ಬುದ್ಧಿ ಹೇಳಿದ್ರು, ಸಲಹೆ ಕೊಟ್ರು. ಆದ್ರೆ ಅದೆಲ್ಲ ಯಾವುದು ಫಾಲೋ ಮಾಡ್ಲಿಲ್ಲ. ಆದ್ರೆ ಈಗ ಮಾತ್ರ ಅವ್ರು ನಮ್ಗೆ ತುಂಬಾ ಇಂಪಾರ್ಟೆಂಟ್, ಯುದ್ಧಕ್ಕೆ ಅವ್ರು ಬೇಕಾಗಿದ್ದಾರೆ, ಅವರಿಂದ ಪಾಂಡವ ಸೇನೆಯನ್ನ ನಾವು ಸೋಲಿಸ್ಬೋದು ಅನ್ನೋ ಒಂದು ಕಾರಣಕ್ಕಾಗಿ ಅಷ್ಟೆಲ್ಲ ಭೀಷ್ಮನ ಬಗ್ಗೆ ಕಾಳಜಿ ತಗೋತಾ ಇದ್ದಾನೆ. ನಿಜವಾದ ರೀತಿಯಲ್ಲಿ ಭೀಷ್ಮನಿಗೆ ಅವನು ಗೌ ಗೌರವ ಕೊಡ್ಬೇಕಿತ್ತು ಅಂದ್ರೆ ಅವ್ನ್ ಏನ್ ಮಾಡ್ಬೇಕಿತ್ತು? ಅವ್ರು ಹೇಳಿದ ಮಾತನ್ನ ಕೇಳ್ಬೇಕಿತ್ತು. ಅದನ್ ಮಾಡ್ದೆ ಈಗ ಯುದ್ಧಕ್ಕೆ ಅವ್ರನ್ನ ಕರ್ಕೊಂಡ್ ಬಂದ್ಬಿಟ್ಟು ಇಲ್ಲಿ ಅವ್ರನ್ನ ಚೆನ್ನಾಗಿ ರಕ್ಷಣೆ ಮಾಡಿ ಅಂತ ಎಲ್ರಿಗೂ ಹೇಳ್ತಾ ಇದ್ದಾರೆ. ಇದರಿಂದ ನಮಗೂ ಒಂದ್ ಸಂದೇಶ ಇದೆ. ಏನಂದ್ರೆ, ನಾವು ದುರ್ಯೋಧನ ತರ ಇರಬಾರ್ದು. ದೊಡ್ಡವ್ರು ನಮ್ಗೆ ಏನ್ ಒಂದ್ ಸಲಹೆ ಕೊಡ್ತಾರಲ್ಲ, ಅದು ಖಂಡಿತ ನಮ್ಮ ಒಳ್ಳೇದಕ್ಕೆ ಅವ್ರು ಹೇಳ್ತಾ ಇದ್ದಾರೆ. ಅವ್ರ ಜೀವನದಲ್ಲಿ ಬಹಳಷ್ಟು ಅನುಭವ ಪಡೆದಿರೋರು, ಅವ್ರು ಎಲ್ಲಾ ವಿಷಯಗಳನ್ನು ತಿಳ್ಕೊಂಡಿರ್ತಾರೆ ದೊಡ್ಡವರು. ಆಗ ಅವ್ರು ಹೇಳೋ ಮಾತು ಖಂಡಿತ ನಮ್ ಒಳ್ಳೇದಕ್ಕೆ ಹೇಳ್ತಾರೆ, ನಮ್ಮ ಹಿತೈಷಿಗಳಾಗೆ ಅವ್ರು ಹೇಳ್ತಾ ಇದ್ದಾರೆ ಅಂತ ನಾವು ನಂಬಬೇಕು. ಈಗ ನಾವು ಅವ್ರು ಹೇಳಿದ ಮಾತು ಕೇಳದೆ ನಮ್ದೇ ನಾವು ನಡ್ಸ್ಕೊಂಡು ಹೋಗ್ತೀವಿ, ಅವ್ರು ಹೇಳಿದ್ದಕ್ ವಿರುದ್ಧವಾಗಿ ನಾವು ನಡಿತೀವಿ ಅಂದ್ರೆ ನಮಗ್ ವಿನಾಶ ನಿಶ್ಚಿತ. ಆಗ ನಾವು ಜ್ಞಾಪಕ ಇಟ್ಕೋಬೇಕು, ದೊಡ್ಡವ್ರು ಹೇಳಿದ ಮಾತನ್ನ ನಾವು ಕೇಳಬೇಕು. ಈಗ ಶಾಸ್ತ್ರದಲ್ಲೇ ಹೇಳಿದೆ ಯಾರ್ಯಾರಿಗ್ ನಾವು ಗೌರವ ಕೊಡ್ಬೇಕು ಅಂತ. ಮೊದಲನೇದಾಗಿ ಯಾರು ಜ್ಞಾನವೃದ್ಧರಾಗಿದ್ದಾರೋ ಅವ್ರಿಗೆ, ಎರಡನೇದಾಗಿ ಯಾರೋ ತಪ್ ಯಾರು ತಪೋವೃದ್ಧರಾಗಿದ್ದಾರೋ ಅವ್ರಿಗೆ, ಮೂರನೇದಾಗಿ ವಯೋವೃದ್ಧರಾಗಿದ್ದಾರೆ ಯಾರು ಅವ್ರಿಗೆ ನಾವು ಗೌರವ ಕೊಡ್ಬೇಕು. ಜ್ಞಾನವೃದ್ಧರು ಅಂದ್ರೆ ಏನು? ನಮಗಿಂತ ಹೆಚ್ಚು ಜ್ಞಾನ ಯಾರಿಗಿದೆಯೋ, ಯಾರು ಬಹಳಷ್ಟು ಅಭ್ಯಾಸ ಮಾಡಿ ಅಥವಾ ಬೇರೆ ವಿಧದಿಂದ ಅವ್ರಿಗೆ ಜ್ಞಾನ ಜಾಸ್ತಿ ನಮ್ಮಿಂದ ಇದೆಯೋ ಅಂಥವ್ರು ನಮ್ಗಿಂತ ವಯಸ್ಸಲ್ಲಿ ಚಿಕ್ಕವರಾಗಿದ್ರೂ ಕೂಡ ಅವ್ರಿಗೆ ನಾವು ಗೌರವ ಕೊಡ್ಬೇಕು. ತಪೋವೃದ್ಧರು ಅಂದ್ರೆ ಯಾರು ಬಹಳಷ್ಟು ಸಾಧನೆಯನ್ನ ಮಾಡಿದಾರೋ, ತಪೋಬಲ ಯಾರ ಹತ್ರ ಜಾಸ್ತಿ ಇದೆ ಅಂಥವ್ರಿಗೆ ನಾವು ಗೌರವ ಕೊಡ್ಬೇಕು. ಮತ್ತೆ ಇದೆರಡೂ ಇಲ್ಲ ಅಂದ್ರೂ ಕೂಡ ಅಟ್ಲೀಸ್ಟ್ ನಮ್ಮಲ್ಲಿ ನಮ್ಗಿಂತ ವಯಸ್ಸಲ್ಲಿ ದೊಡ್ಡವರಾಗಿದ್ದಾರೆ, ವಯೋವೃದ್ಧರಾಗಿದ್ದಾರೆ ಅಂಥ ವ್ಯಕ್ತಿಗಳಿಗೂ ನಾವು ಗೌರವ ಕೊಡ್ಬೇಕು. ಸೊ ಎಲ್ಲಾ ವಿಧದಲ್ಲಿ ನೋಡಿದ್ರೆ ದುರ್ಯೋಧನ ದುರ್ಯೋಧನ ಸ್ಥಾನದ ನಾವು ಸ್ಥಾನದಲ್ಲಿ ನಾವು ನೋಡಿದ್ರೆ ಖಂಡಿತ ಭೀಷ್ಮರು ಈ ಮೂರೂ ಲೆವೆಲಲ್ಲಿ ಅವರು ವೃದ್ಧರು ಅಲ್ವಾ? ಜ್ಞಾನ ವೃದ್ಧರು, ತಪೋವೃದ್ಧರು, ವಯ ವಯೋವೃದ್ಧರು ಎಲ್ಲಾ ವಿಧದಲ್ಲೂ ನೋಡಿದ್ರು ದುರ್ಯೋಧನ ಅವ್ರಿಗೆ ಗೌರವ ಕೊಡ್ಬೇಕಿತ್ತು. ಆದ್ರೆ ಅದ್ ಯಾವ ಟೈಮಲ್ಲಿ ಕೊಡ್ಬೇಕಿತ್ತೋ ಆವಾಗ ಕೊಟ್ಟಿಲ್ಲ. ಈಗ ಯುದ್ಧ ಭೂಮಿಗೆ ಬಂದು ಈಗ ಅವ್ರನ್ನ ರಕ್ಷಣೆ ಮಾಡಿ ಅಂತ ಕೇಳ್ಕೊತಾ ಇದ್ದಾನೆ ಎಲ್ರಿಂದ. ಸರಿ, ಎರಡನೇದಾಗಿ ನಾವು ಇನ್ನೊಂದ್ ಏನ್ ಕಲಿಬಹುದು ಈ ಶ್ಲೋಕದಿಂದ ಅಂದ್ರೆ, ಹೇಗೆ ದುರ್ಯೋಧನ ಹೇಳದ್ನಲ್ಲ ಎಲ್ರಿಗೂನು, ಆ ಸೇನೆಯಲ್ಲಿರೋ ಎಲ್ಲಾ ಅಹ್ ಸೈನಿಕರಿಗೂ ಎಲ್ಲ ಹೇಳ್ತಾ ಇದ್ದಾನೆ, ನಿಮ್ ನಿಮ್ ಸ್ಥಾನದಲ್ಲಿದ್ದು ನಿಮ್ಗೆ ಯಾವ ಒಂದು ಪೊಸಿಷನ್ ಕೊಟ್ಟಿದೀವೋ ಆ ಜಾಗದಲ್ಲೇ ಇದ್ಕೊಂಡು ನೀವು ನಿಮ್ಮ ಕಾರ್ಯವನ್ನ ಮಾಡಿ ಅಂತ. ಇದರಿಂದ ನಾವು ಒಂದ್ ಕಲಿಬೇಕು. ಪ್ರತಿ ಒಬ್ರಿಗೂ ನಮಗೆ ನಮ್ಮ ಜೀವನದಲ್ಲಿ ಒಂದು ಪಾತ್ರ ಸಿಕ್ಕಿದೆ ಅಲ್ಲ, ಅದ್ ನಮ್ದೇನ್ ಪಾತ್ರ ಅಂತ ತಿಳ್ಕೊಂಡು ನಮ್ದೇನ್ ರೋಲ್ ಇದೆ ಅಂತ ನೋಡ್ಕೊಂಡು ಅದನ್ ತಕ್ಕಂತೆ ನಾವು ನಮ್ ಜೀವನ ನಡ್ಸ್ಕೊಂಡು ಹೋಗ್ಬೇಕು. ಈಗ ಎಲ್ರೂ ಯಾವಾಗ್ಲೂ ನನಗೇ ಇಂಪಾರ್ಟೆನ್ಸ್ ಸಿಗ್ಬೇಕು ಅಂತ ನೋಡಿದ್ರೆ ಯಾವ ಒಂದ್ ಕೆಲ್ಸಾನು ಸರಿಯಾದ ರೀತಿಯಲ್ಲಿ ನಡೆಯಲ್ಲ. ಉದಾಹರಣೆಗೆ ಈಗ ಕ್ರಿಕೆಟ್ ಆಡ್ತಾರೆ. ಆ ಕ್ರಿಕೆಟ್ ಆಟದಲ್ಲಿ ಕೆಲವು ಜನ ಬ್ಯಾಟ್ಸ್ಮನ್ ಚೆನ್ನಾಗಿ ಬ್ಯಾಟಿಂಗ್ ಮಾಡೋರು ಅವ್ರನ್ನ ಓಪನಿಂಗ್ ಬ್ಯಾಟ್ಸ್ಮನ್ ಅಂತ ಇಡ್ತಾರೆ. ಸ್ವಲ್ಪ ಅಷ್ಟೊಂದ್ ಚೆನ್ನಾಗಿ ಬ್ಯಾಟಿಂಗ್ ಬರ್ದೇ ಇರೋರ್ನ ಲಾಸ್ಟ್ ಅಲ್ಲಿ ಇಡ್ತಾರೆ. ಈಗ ಲಾಸ್ಟ್ ಅಲ್ಲಿ ಇಟ್ಟಿರೋರು ಇಲ್ಲ ಇಲ್ಲ ನಾನೇ ಫಸ್ಟ್ ಹೋಗ್ತೀನಿ ಅಂತ ಅವ್ರು ಆ ಸ್ಥಾನಕ್ಕೆ ಒಂದು ಆಸೆ ಪಟ್ರೆ ಅವಾಗ ಟೀಮ್ will suffer ಅಲ್ವಾ? ಆ ಟೀಮ್ಗೆ ಸೋತ್ ಸೋತ್ ಹೋಗ್ಬಿಡ್ತಾರೆ ಅವರು ಗೇಮಲ್ಲಿ. ಅದೇ ತರ ಈಗ ಫುಟ್ಬಾಲ್ ಆಡ್ತಾರೆ. ಆ ಫುಟ್ಬಾಲ್ ಆಡುವಾಗ ಏನು, ಎಲ್ರೂ ಗೋಲ್ ಕೀಪರ್ ಆಗಕ್ಕಾಗತ್ತಾ? ಎಲ್ರೂ ಫಾರ್ವರ್ಡ್ ರೋಡಲ್ ರೋಲಲ್ಲಿ ಆಟ ಆಡಕ್ಕಾಗತ್ತಾ? ಎಲ್ರಿಗೂ ಆ ಫೀಲ್ಡ್ ಅಲ್ಲಿ ಒಂದೊಂದು ಸ್ಥಾನ ಕೊಟ್ಟಿರ್ತಾರೆ. ಆ ಸ್ಥಾನದಲ್ಲಿ ಇದ್ಕೊಂಡು ಅವ್ರ ಪಾತ್ರ ಅವ್ರು ಮಾಡಿದಾಗ ಆಗ ಆಟ ಚೆನ್ನಾಗಿ ನಡೆದು ಅವ್ರು ಗೆಲ್ಲಕ್ ಸಾಧ್ಯ ಇದೆ ಅಲ್ವಾ? ಅದೇ ತರ ಈಗ ನಾವು ದೇವಸ್ಥಾನಗಳಲ್ಲಿ ನೋಡ್ತೀವಿ. ಈಗ ಒಂದು ಉತ್ಸವ ನಡೀತಾ ಇದೆ, ದೇವ್ರ ಒಂದು ಆಮ್ ರಥಯಾತ್ರೆ ನಡೀತಾ ಇದೆ, ಆ ಉತ್ಸವ ನಡೀತಾ ಇದೆ. ಆಗ ದೇವರ ವಿಗ್ರಹವನ್ನ, ಆ ಮೂರ್ತಿಯನ್ನ, ಉತ್ಸವ ಮೂರ್ತಿಯನ್ನ ಹೊರ್ಕೊಂಡು ಬರ್ತಾರೆ ಅಲ್ಲ ಸೇವಕರು. ಆ ಆ ಭಗವಂತನ ವಿಗ್ರಹವನ್ನ ಅವ್ರ ಇದು ತೋಳ್ ಮೇಲೆ ಇಟ್ಕೊಂಡು ಹಿಂಗ್ ಬರ್ತಾ ಇರ್ತಾರೆ. ಆಗ ಯಾರೋ ಒಬ್ರು ನಾನ್ ಮುಂದೆನೆ ನಿಂತ್ಕೋಬೇಕು, ನಾನು ಈ ಕಡೆನೆ ನಿಂತ್ಕೋಬೇಕು, ಆವಾಗ ನಾನು ಎಲ್ಲಾ ಫೋಟೋಗಳಲ್ಲೂ ಕಾಣಿಸ್ಕೋತೀನಿ, ವಿಡಿಯೋನಲ್ಲಿ ನಾನು ಬರ್ತೀನಿ ಅಂತ ಹೇಳಕ್ಕಾಗತ್ತಾ? ಎಲ್ಲಿ ಅವ್ರಿಗೊಂದ್ ಸ್ಥಾನ ಕೊಟ್ಟಿದಾರೋ, ಮುಂದೇನೋ ಹಿಂದೇನೋ, ಯಾವ ಭಾಗದಲ್ಲಿ ಯಾವ ಸೇವೆ ಕೊಟ್ಟಿದಾರೋ ಆ ಸೇವೆಯನ್ನ ಅವ್ರು ಮಾಡ್ದಾಗ ತಾನೇ ಆ ಉತ್ಸವ ಚೆನ್ನಾಗಿ ನಡೆಯೋದು. ಅದೇ ರೀತಿಯಲ್ಲಿ ನಾವು ಕೂಡ ನಮ್ ಜೀವನದಲ್ಲಿ ಏನೊಂದು ಪಾತ್ರ ನಮಗ್ ಸಿಕ್ಕಿದೆಯೋ ಆ ರೋಲನ್ನ ನಾವು ಪರ್ಫೆಕ್ಟ್ ಆಗಿ ಮಾಡ್ಬೇಕು. ನಮ್ಗ್ ಯಾವಾಗ್ಲೂ ನಮಗ್ ಇಂಪಾರ್ಟೆನ್ಸ್ ಸಿಗ್ಬೇಕು, ನಾವೇ ಲೈಮ್ ಲೈಟ್ ಅಲ್ಲಿ ಇರ್ಬೇಕು, ನಮ್ಗೆ ಎಲ್ರು ನೋಡಿ ನಮ್ಮನ್ನೇ ಪ್ರಶಂಸೆ ಮಾಡೋ ತರ ಒಂದ್ ಸ್ಥಾನ ನನಗ್ ಬೇಕು ಅಂತ ನಾವು ಆಸೆ ಪಡಬಾರ್ದು. ಯಾವ ಪರಿಸ್ಥಿತಿಯಲ್ಲಿ ಇದೀವೋ, ಯಾವ ಒಂದು ಪಾತ್ರ ನಮಗ್ ಸಿಕ್ಕಿದೆಯೋ ಆ ಪಾತ್ರವನ್ನ ಸಂಪೂರ್ಣವಾಗಿ ಆದಷ್ಟು ಒಳ್ಳೆ ರೀತಿಯಲ್ಲಿ ನಾವು ನಿಭಾಯಿಸ್ಬೇಕು. ಆಗ ನಮ್ಮ ಕಾರ್ಯ ಯಶಸ್ವಿಯಾಗಿ ನಾವು ನಡ್ಸ್ಕೊಂಡು ಹೋಗ್ಬೋದು. ಇದನ್ನ ನಾವು ಕಲ್ತ್ಕೋಬಹುದು. ಆಮೇಲೆ ಮೂರನೇದಾಗಿ ಇವಾಗ ಅವರು ಅವನ್ ದುರ್ಯೋಧನ ಹೇಳ್ತಾ ಇದ್ದಾನಲ್ಲ, ಆ ಭೀಷ್ಮರನ್ನ ರಕ್ಷಣೆ ಮಾಡಿ, ಯಾವುದು ಒಂದು ಸ್ಥಾನ ಅಲ್ಲಿ ಓಪನ್ ಆಗಿ ಬಿಡಬೇಡಿ, ಅಲ್ಲಿ ಆ ನಮ್ಮ ಇವರು ಪಾಂಡವ ಸೈನ್ಯದವರು ಬಂದು ಅಲ್ಲಿ ಬಂದು ನಮ್ಮ ಶತ್ರುಗಳು ಅವರನ್ನ ಅಟ್ಯಾಕ್ ಮಾಡೋ ತರ, ಆಕ್ರಮಣ ಮಾಡೋ ತರ ಯಾವ್ದು ಚಾನ್ಸ್ ಕೊಡ್ಬೇಡಿ ಅಂತ. ಸೊ ಇಲ್ಲಿ ಅವನ್ ಹೇಳ್ತಾ ಇರೋದು ಅಂದ್ರೆ ದುರ್ಬಲವಾಗಿ ಯಾವ ಸ್ಥಾನವನ್ನು ನಾವು ಬಿಡಬಾರ್ದು. ಈ ತರ ನಮ್ಮ ಜೀವನದಲ್ಲೂ ಕೂಡ ನಮಗೂ ಕೆಲವು ದುರ್ಬಲ ಸ್ಥಾನಗಳಿದೆ. ಏನದು ಅಂದ್ರೆ ನಮ್ಮ ಜ್ಞಾನೇಂದ್ರಿಯಗಳು ಮತ್ತು ನಮ್ಮ ಕರ್ಮೇಂದ್ರಿಯಗಳು. ಈಗ ನಾವು ಎಷ್ಟೇ ಒಳ್ಳೆ ದಾರಿಯಲ್ಲಿ ಹೋಗ್ಬೇಕು, ನಾವು ಎಷ್ಟೇ ಭಗವ ಭಗವಂತನ ಮೇಲೆ ಮನಸ್ಸಿಟ್ಟು ನಾವು ಆಧ್ಯಾತ್ಮದ ಕಡೆ ಹೋಗ್ಬೇಕು ಅಂತ ನಾವು ಏನೇ ಅನ್ಕೊಂಡ್ರು, ಧರ್ಮದ ದಾರಿಯಲ್ಲಿ ನಡಿಬೇಕು ಅಂತ ಅನ್ಕೊಂಡಿದ್ರು ಕೂಡ ಈ ಜ್ಞಾನೇಂದ್ರಿಯಗಳು ನಮ್ಮನ್ನ ತಪ್ಪು ದಾರಿಗೆ ಎಳ್ಕೊಂಡು ಹೋಗ್ತಾ ಇರುತ್ತೆ. ಅಂದ್ರೆ ಆ ಜ್ಞಾನೇಂದ್ರಿಯ ಮತ್ತು ಆ ಕರ್ಮೇಂದ್ರಿಯಗಳು ಅವೇ ನಮಗೆ ನಮ್ಮ ಜೀವನದಲ್ಲಿ ನಮಗೆ ಅವರು ದುರ್ಬಲವಾದ ಸ್ಥಾನಗಳು. ಆಗ ಆ ದುರ್ಬಲ ಸ್ಥಾನಗಳನ್ನ ನಾವು ರಕ್ಷಣೆ ಮಾಡ್ಬೇಕು. ಹೇಗೆ ರಕ್ಷಣೆ ಮಾಡೋದು? ಸಂಪೂರ್ಣವಾಗಿ ನಮ್ಮ ಜ್ಞಾನೇಂದ್ರಿಯಗಳನ್ನ ಭಗವಂತನಲ್ಲಿ ಅವ್ರ ಕಡೆಗೆ ನಾವು ತಿರ್ಗಿಸ್ಕೊಂಡ್ಬಿಡ್ಬೇಕು.
ಆಗ ಭಗವಂತನ ಹತ್ರ ನಮ್ಮ ಜ್ಞಾನಗಳನ್ನೆಲ್ಲ, ಜ್ಞಾನೇಂದ್ರಿಯಗಳನ್ನೆಲ್ಲ ಅಹ್ ಸಮರ್ಪಿಸಿದಾಗ ಅದ್ರ ಮೇಲೆ ಯಾವ ರೀತಿ ಆಕ್ರಮಣ ಆಗಕ್ಕೂ ಸಾಧ್ಯ ಇಲ್ಲ. ಇಲ್ಲಿ ಅಹ್ ಕುಲಶೇಖರ ಆಳ್ವಾರ್ ಅವರು ಮುಕುಂದ ಮಾಲೆಯಲ್ಲಿ ಹೇಳಿರುವಂತ ಒಂದು ಶ್ಲೋಕ ಇದೆ. ಅದನ್ನ ನಾವು ಜ್ಞಾಪಿಸ್ಕೊಂಡಿದ್ರೆ ಅದ್ರ ಪ್ರಕಾರ ನಾವು ನಡ್ಸ್ಕೊಂಡು ಹೋಗ್ತಾ ಇರ್ಬೇಕು. ಜಿಹ್ವೆ ಕೀರ್ತಯ ಕೇಶವಂ ಮುರರಿಪುಂ ಚೇತೋ ಭಜ ಶ್ರೀಧರಂ ಪಾಣಿದ್ವಂದ್ವ ಸಮರ್ಚಯಾಚ್ಯುತ ಕಥಾ ಶ್ರೋತ್ರಂ ದ್ವಯತ್ವಂ ಶೃಣು ಕೃಷ್ಣಂ ಲೋಕಯ ಲೋಚನದ್ವಯ ಹರೇರ್ಗಚ್ಛಾಂಘ್ರಿಯುಗ್ಮಾಲಯಂ ಜಿಘ್ರಘ್ರಾಣ ಮುಕುಂದ ಪಾದ ತುಳಸೀಂ ಮೂರ್ಧನ್ನ ಮಾಧೋಕ್ಷಜಂ. ಈ ಶ್ಲೋಕದಲ್ಲಿ, ಈ ಮುಕುಂದ ಮಾಲೆಯಲ್ಲಿ ಈ ಒಂದು ಶ್ಲೋಕದಲ್ಲಿ ಕುಲಶೇಖರ ಆಳ್ವಾರ್ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಈ ನಾಲ್ಗೆಗೆ ಹೇಳ್ಕೋತಾ ಇದ್ದಾರೆ, ತನ್ನ ನಾಲ್ಗೆಗೆ ಹೇಳ್ಕೋತಾ ಇದ್ದಾರೆ, ಸದಾ ಕಾಲ ನೀನು ಕೇಶವ ನಾಮವನ್ನ ಹಾಡ್ತಾ ಇರು, ಏನೇನೋ ಬೇರೆ ಬೇರೆ ಮಾತುಗಳನ್ನ ಆಡೋ ಬಿಟ್ ಆಡೋದನ್ ಬಿಟ್ಟು ಓ ನಾಲ್ಗೆಯೇ ಜಿವ್ವ ಜಿವ್ವಾಗೆ ಹೇಳ್ತಾ ಇದ್ದಾನೆ ಹೇಳ್ತಾ ಇದ್ದಾರೆ. ಏನಂದ್ರೆ ಸದಾ ಕಾಲ ಕೇಶವನ ನಾಮ ಜಪವನ್ನ ಮಾಡು. ಆಮೇಲೆ ಸದಾ ಕಾಲ ಕಿವಿಯಿಂದ ಕೇಳು, ಶ್ರೀಧರ, ಮಾಧವ, ಗೋವಿಂದ ದೇವರ ಹೆಸರುಗಳನ್ನ ಕೇಳಿಸ್ಕೊತಾ ಇರು ಕಿವಿಯಿಂದ. ನಿನ್ ಮೂಗಿಂದ ಸದಾಕಾಲ ಆ ಭಗವಂತನ ಚರಣಗಳಲ್ಲಿ ಅರ್ಪಿಸಿರುವಂತ ತುಳಸಿಯ ಆ ಒಂದು ಗಂಧವನ್ನ ಆನಂದ ಪಡ್ತಾ ಇರು. ನಿನ್ ಕೈ ಕೊಟ್ಟಿದ್ದಾರೆ, ಆ ಕೈಯಿಂದ ಭಗವಂತನ ಸೇವೆಯನ್ನ ಮಾಡು. ಕಾಲ್ ನಿನ್ನ ಹತ್ರ ಇದೆ, ಆ ಕಾಲಿನಿಂದ ಭಗವಂತನ ದೇವಸ್ಥಾನಕ್ಕೆ ಹೋಗು, ಅಲ್ಲಿ ಪೂಜೆ ಮಾಡು, ಅಲ್ಲಿ ಸೇವೆ ಮಾಡು. ಈ ತರ ನಮ್ಮ ಹತ್ರ ಇರೋ ಎಲ್ಲಾ ಒಂದು ಇಂದ್ರಿಯಗಳನ್ನ, ಜ್ಞಾನೇಂದ್ರಿಯಗಳು, ಕರ್ಮೇಂದ್ರಿಯಗಳು, ಅದೆಲ್ಲವನ್ನು ನಾವು ಭಗವಂತನಲ್ಲಿ ಲೀನ ಮಾಡ್ಬೇಕು, ಭಗವಂತನ ಕಡೆ ಅದನ್ನ ತಿರುಗಿಸ್ಕೋಬೇಕು. ಆ ತರ ನಾವು ತಿರುಗಿಸ್ಕೊಂಡಾಗ ಏನಾಗತ್ತೆ, ಅದರ ರಕ್ಷಣೆ ಆಗ್ಬಿಡುತ್ತೆ. ಈಗ ಹೇಳಿದ್ವಲ್ಲ, ಈ ಜ್ಞಾನೇಂದ್ರಿಯ ಮತ್ತು ಕರ್ಮೇಂದ್ರಿಯ ಇವುಗಳೇ ನಮ್ಮ ದುರ್ಬಲ ಸ್ಥಾನಗಳು. ಅಲ್ಲೇ ನಮ್ಗೆ ಈ ಪ್ರಪಂಚದ ಎಲ್ಲಾ ಬೇಡದೇ ಇರೋ ವಿಷಯಗಳೆಲ್ಲ ಅಲ್ಲೇ ನಮ್ಗೆ ಅಟ್ಯಾಕ್ ಮಾಡ್ತವೆ. ಸದಾಕಾಲ ಅಧರ್ಮದ ದಾರಿ ಕಡೆಗೆ ಈ ಜ್ಞಾನೇಂದ್ರಿಯಗಳೇ ನಮ್ಮನ್ನ ಎಳ್ಕೊಂಡು ಹೋಗ್ತಾ ಇರ್ತವೆ. ಆದ್ರೆ ಆ ಜ್ಞಾನೇಂದ್ರಿಯಗಳನ್ನ, ಆ ಕರ್ಮೇಂದ್ರಿಯಗಳನ್ನ ನಾವು ಭಗವಂತನ ಕಡೆ ತಿರುಗಿಸ್ಕೊಂಡಾಗ ಆಗ ಈ ಪ್ರಪಂಚಿಕ ವಿಷಯಗಳಿಂದ ನಾವು ಪ್ರೊಟೆಕ್ಟೆಡ್ ಆಗಿರ್ತೀವಿ. ಈ ಪ್ರಪಂಚಿಕ ವಿಷಯಗಳು ನಮ್ಮನ್ನ ಎಲ್ಲೂ ಎಳಿಯಕ್ ಸಾಧ್ಯ ಇಲ್ಲ. ಏನೇ ಆಕರ್ಷಣ ಈ ಪ್ರಪಂಚದಲ್ಲಿದ್ರು ಅದು ನಮ್ಮನ್ನ ಟಚ್ ಮಾಡೋದಿಲ್ಲ. ಆ ತರ ಒಂದು ರಕ್ಷಣೆ ನಮಗ್ ಸಿಗುತ್ತೆ. ಸೊ ಆದಷ್ಟು ನಾವು ನಾಮ ಜಪ ಮಾಡಿ, ಆದಷ್ಟು ನಾವು ಭಗವಂತನ ಕೀರ್ತನೆಯನ್ನ ಮಾಡಿ, ಆದಷ್ಟು ಭಗವಂತನ ವಿಷಯಗಳನ್ನ ನಾವು ತಿಳ್ಕೊಂಡು ಅದನ್ನೇ ಕೇಳಿಸ್ಕೊಂಡಿದ್ದು, ನಮ್ಮ ಕಣ್ ಮುಂದೆ ಭಗವಂತನ ರೂಪವನ್ನ ನೋಡಿ, ಆ ನಮ್ಮ ಕೈಯಿಂದ ಅವನಿಗೆ ಸೇವೆ ಮಾಡಿ, ನಮ್ಮ ತಲೆಯನ್ನ ಅವನ ಚರಣಗಳಲ್ಲಿ ನಾವು ನಮಸ್ಕಾರ ಮಾಡಿ, ಈ ತರ ನಾವು ನಡ್ಸ್ಕೊಂಡು ಹೋದಾಗ ನಮ್ಮ ಜೀವನದಲ್ಲಿ ಯಾವುದೂ ನಮಗೆ ತಪ್ಪು ದಾರಿಗೆ ಹೋಗೋಕ್ಕೆ ಚಾನ್ಸ್ ಇರೋದಿಲ್ಲ. ಈ ತರ ಒಂದು ನಾವು ಮಾಡ್ಬೇಕು ಅಂತ ಕುಲಶೇಖರ ಆಳ್ವಾರರು ಹೇಳ್ತಾ ಇದ್ದಾರೆ.
ಈ ವಿಷಯವನ್ನ ನಾವು ಇವತ್ತು ತಿಳ್ಕೊಂಡಿದೀವಿ. ಸೊ ಇವತ್ತು ನಾವು ನೋಡಿದ್ವಿ ಯಾವ ರೀತಿ ದುರ್ಯೋಧನ ಫಸ್ಟು ಪಾಂಡವ ಸೇನೆ ನಮ್ಮನ್ನ ನಾಶ ಮಾಡಕ್ಕೆ ಸಾಕಷ್ಟು ಅವರಲ್ಲಿ ಬಲ ಇದೆ ಅಂತ ಹೇಳ್ತಾ ಇದ್ದಾನೆ. ನಮ್ಮಲ್ಲಿ ಅಷ್ಟೊಂದು ಬಲ ಇಲ್ಲ ನಮ್ಮ ರಕ್ಷಣೆಯನ್ನ ಮಾಡಕ್ಕೆ, ಅಥವಾ ಅವ್ರನ್ನ ನಾಶ ಮಾಡಕ್ ನಮಗ್ ಬಲ ಇಲ್ಲ ಅಂತ ಅವನು ಒಪ್ಕೋತಾ ಇದ್ದಾನೆ ಇಂಡೈರೆಕ್ಟ್ ಆಗಿ. ಮತ್ತೆ ಎರಡನೇದಾಗಿ ಹೇಳ್ತಾ ಇದ್ದಾನೆ ಎಲ್ರಿಗೂ ಭೀಷ್ಮರನ್ನ ನಾವು ರಕ್ಷಣೆ ಮಾಡ್ಬೇಕು ಅಂತ ಎಲ್ರಿಗೂ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇದ್ದಾನೆ. ಸೊ ಇವತ್ತಿನ ವಿಷಯ ಇಲ್ಲಿಗೆ ನಿಲ್ಸೋಣ. ಮುಂದಿನ ಸತ್ಸಂಗದಲ್ಲಿ ನಾವು ಮುಂದೆ ಶ್ಲೋಕಗಳನ್ನ ತಗೊಂಡು ನೋಡೋಣ. ಈಗ ಕೊನೆಯಲ್ಲಿ ಕೃತಜ್ಞತೆ. ಈ ಸತ್ಸಂಗವನ್ನು ಪ್ರಾರಂಭಿಸಲು ಮತ್ತು ಸೇರಲು ನಮ್ಮನ್ನು ಪ್ರೇರೇಪಿಸಿದ ಶ್ರೀಕೃಷ್ಣ ಮತ್ತು ಗುರುಗಳ ಚರಣಗಳಲ್ಲಿ ನಾವು ನಮ್ಮ ಕೃತಜ್ಞತೆಯನ್ನ ಸಲ್ಲಿಸೋಣ. ಸದಾ ಅವರ ಆಶೀರ್ವಾದ ನಮ್ಮ ಮೇಲಿರ್ಲಿ ಅಂತ, ಅವ್ರ ಅನುಗ್ರಹ ನಮ್ಮ ಮೇಲಿರ್ಲಿ ಅಂತ ಪ್ರಾರ್ಥಿಸ್ಕೊಳ್ಳೋಣ. ತುಂಬಾ ದಿನ ಆಗೋಗಿತ್ತು, ತುಂಬಾ ತಿಂಗಳು ಆಗೋಗಿತ್ತು ಈ ಕನ್ನಡದಲ್ಲಿ ಸತ್ಸಂಗವನ್ನ ಕಂಟಿನ್ಯೂ ಮಾಡಿ. ಭಗವಂತನ ಕೃಪೆಯಿಂದ, ಗುರುಗಳ ಆಶೀರ್ವಾದದಿಂದ ಈಗ ಮತ್ತೆ ಅದನ್ನ ಪ್ರಾರಂಭ ಮಾಡಿದ್ದೀನಿ. ಅವರ ಆಶೀರ್ವಾದದಿಂದಾನೇ ಇದು ಏನೂ ವಿಘ್ನ ಇಲ್ಲದೆ ಕಂಟಿನ್ಯೂಸ್ ಆಗಿ ಇದೇ ರೀತಿಯಲ್ಲಿ ವಾರಕ್ಕೊಮ್ಮೆ ಆದ್ರೂ ಕಂಟಿನ್ಯೂ ಮಾಡೋ ತರ, ಇದನ್ನ ನಡ್ಸ್ಕೊಂಡು ಹೋಗೋ ತರ ಅವರ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ ಅಂತ ಪ್ರಾರ್ಥಿಸೋಣ. ಎಲ್ರಿಗೂ ಧನ್ಯವಾದ. ಮತ್ತೆ ಮುಂದಿನ ವಾರ ಈ ಸತ್ಸಂಗ ಮುಂದೆ ಕಂಟಿನ್ಯೂ ಮಾಡೋಣ. ನಮಸ್ಕಾರ.